ಎಲ್ರಿಗೂ ನಮಸ್ಕಾರ. Nooru Janmakuu ಧಾರಾವಾಹಿಯ ಇವತ್ತಿನ ಎಪಿಸೋಡನ್ನು ನೋಡೋಣ ಬನ್ನಿ. ಚಿರು ಮನೆಯವರೆಲ್ಲ ಮೈತ್ರಿನ ಮದುವೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ, ಅವಳನ್ನ ಕಂಡ್ರೆ ಆಗ್ದಲೆ, ಅವಳು ನಮ್ಮನೆಗೆ ಸೂಟ್ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅವಳನ್ನ ದ್ವೇಷ ಮಾಡಿಕೊಂಡು ಕಾಮಿನಿನ ಮದುವೆ ಮಾಡ್ಕೋಬೇಕು, ಕಾಮಿನಿ ಅಂತಂದರೆ ನಮಗೆ ಎಲ್ರಿಗೂ ಇಷ್ಟ, ಕಾಮಿನಿನ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅಂತ ನೀವು ಅಜ್ಜಿಗೆ ಹೇಳಿ ಅಂತ ಹೇಳಿಬಿಟ್ಟು ಸ್ವಾಮೀಜಿಗಳ ಹತ್ರ ಅವಳ ಜಾತಕನ ತಗೊಂಡು ಬಂದಿರ್ತಾರೆ. ನೀವೇ ನಮ್ಮ ಅಜ್ಜಿನ ಒಪ್ಪಿಸ್ಬೇಕು, ಕಾಮಿನಿನ ಚಿರುಗೆ ಮದುವೆ ಮಾಡ್ಕೊಳ್ಳೋಕ್ಕೆ ನೀವೇ ಹೇಳಬೇಕು ಅಂತ ಹೇಳ್ಬಿಟ್ಟು ಒಪ್ಪಿಸ್ಬೇಕು ಅಂತ ಕೇಳ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ಆದರೆ ಕತೆನೇ ಬೇರೆ ಇರುತ್ತೆ ಇಲ್ಲಿ. ಯಾಕಂತ ಅಂದರೆ ಕಾಮಿನಿ ಸತ್ತು ದೆವ್ವ ಆಗಿರೋದು ಯಾರಿಗೂ ಗೊತ್ತಿರೋದಿಲ್ಲ. ಆದರೆ ಅದೇ ಜಾತಕನ ತಗೊಂಡು ನಮ್ಮನೆಗೆ ಸೊಸೆ ಮಾಡ್ಕೊಳ್ಳೋಕ್ಕೆ ನೀವು ಅನುಮತಿ ಕೊಡಬೇಕು, ನಮ್ಮ ಅಜ್ಜಿನ ಒಪ್ಪಿಸ್ಬೇಕು ಅಂತ ಹೇಳಿಬಿಟ್ಟು ಮನೆಯವರು ಬಂದು ಕೇಳಿದಾಗ ಸ್ವಾಮೀಜಿಗಳಿಗೆ ಒಂಥರ ಶಾಕ್ ಆಗತ್ತೆ. ಆ ಜಾತಕನ ಹಿಡ್ಕೊಂಡು ನೋಡೋದಕ್ಕೆ ಜಾತಕನ ತಗೋತಾರೆ. ಜಾತಕನ ತಗೊಂಡು ನೋಡಿದ ಮೇಲೆ ಅವ್ರಿಗೆ ಫುಲ್ಲು ಶಾಕಾಗಿ ಹೋಗ್ಬಿಡುತ್ತೆ. ಆತ್ಮನ ಮದುವೆ ಮಾಡಿಕೊಂಡು ಸೊಸೆಯಾಗಿ ಮನೆಗೆ ತಂದ್ಕೋಬೇಕು ಅನ್ನೋ ಸಾಹಸನ ಇವ್ರು ಮಾಡ್ತಾ ಇದ್ದಾರಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ, ಅವಳು ಸತ್ತು ಆತ್ಮ ಆಗಿದ್ದಾಳೆ, ಆತ್ಮದ ಜೊತೆ ಮದುವೆ ಸಾಧ್ಯನಾ ಅಂತ ಹೇಳಿಬಿಟ್ಟು ಸ್ವಾಮೀಜಿಗಳು ಯೋಚನೆ ಮಾಡ್ತಿರ್ತಾರೆ. ಅದೇ ಟೈಮಿಗೆ ಇಲ್ಲಿ ಚಿರು ಮತ್ತು ಮೈತ್ರಿ ಇಬ್ಬರು ಕೂಡ ಭೇಟಿ ಆಗೋದಕ್ಕೆ ಅಂತ ಬಂದಿರ್ತಾರೆ. ಆ ಟೈಮಲ್ಲಿ ಚಿರು ಮೈತ್ರಿಗೆ, ನೀನು ಯಾವತ್ತಿದ್ರೂ ನನ್ನ ನನ್ನನ್ನೇ ಮದುವೆ ಆಗೋದು, ನಾನು ಯಾವತ್ತಿದ್ರೂ ನಿನ್ನೆ ಮದುವೆ ಆಗೋದು, ನಾನು ಯಾವತ್ತೂ ನಿನ್ನ ಬಿಟ್ಕೊಡೋದಿಲ್ಲ, ನಿನ್ನಿಂದ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದರೆ ನಾನು ಯಾವತ್ತೂ ನಂಬೋದಿಲ್ಲ, ನಿನ್ನನ್ನು ಬಿಟ್ಟು ನನಗಿರೋಕ್ಕಾಗೋದೂ ಇಲ್ಲ, ಇವತ್ತೇ ನಾವು ಮದುವೆ ಆಗ್ಬಿಡೋಣ ಅಂತ ಹೇಳಿಬಿಟ್ಟು ಅವರಿಬ್ಬರು ಪ್ರೀತಿ ಸಂತಾಪನ ಮಾಡ್ಕೋತಾ ಇರ್ತಾರೆ. ಆದರೆ ಮೈತ್ರಿಗೆ ಒಂದು ಕಡೆ ಮನೆಯವರ ಚಿಂತೆ ಕಾಡ್ತಾ ಇರುತ್ತೆ. ನಮ್ಮ ಮನೆಯವರು ನನ್ನ ಯಾವ ರೀತಿ ತಗೋತಾರೋ ಅಥವಾ ಊರಿನ ಜನ ಎಲ್ಲ ನಮ್ಮ ಮನೆ ಬಗ್ಗೆ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಇವಳ ಕಾಲ್ಗುಣ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ವ್ಯಂಗ್ಯ ಮಾಡ್ತಾ ಇದ್ದಾರೆ, ನನ್ನ ಬಗ್ಗೆನೇ ತಪ್ಪಾಗಿ ವದಂತಿನ ಹಬ್ಬಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಚಿರುನ ಭೇಟಿ ಮಾಡಿದ ಮೇಲೆ ಅವಳ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಅದೇ ಟೈಮಲ್ಲಿ ಚಿರು, ನಾನು ಯಾವತ್ತೂ ನಿನ್ನ ಬಿಟ್ಟೋಗೋದಿಲ್ಲ, ನನ್ನ ಮದುವೆ ಅಂತ ಆದರೆ ಅದು ನಿನ್ನನ್ನು ಮಾತ್ರ ಅಂತ ಹೇಳಿಬಿಟ್ಟು ಅವನ ಪ್ರೀತಿನ ಹೇಳ್ಕೊತಾ ಇರ್ತಾನೆ. ಇವತ್ತಿನ ಎಪಿಸೋಡ್ ಇದಾಗಿದೆ. ಅದೇ ಟೈಮಿಗೆ ಕಾಮಿನಿ ಕೂಡ ಅದು ಹೇಗೆ ನೀವಿಬ್ಬರು ಪ್ರೀತಿನ ಮಾಡಿಕೊಂಡು ಮದುವೆ ಮಾಡ್ಕೋತೀರಾ, ನಾನು ನೋಡೇ ಬಿಡ್ತೀನಿ ಅಂತ ಹೇಳಿಬಿಟ್ಟು ಮೈತ್ರಿನ ಸಾಯಿಸೋದಕ್ಕೆ ಅಂತ ಹೇಳಿಬಿಟ್ಟು ಅವ್ರ ಮನೆಗೆಲ್ಲ ಹೋದರೂ ಕೂಡ ಅದು ಏನು ಫಲಿಸ್ದಲೇ ಮತ್ತೆ ಅವ್ರ ಮನೆ ಕೆಲಸದವಳು ಅಂತ ಅಂದರೆ ಅವಳು ಮಾಟಗಾತಿ ಇರ್ತಾಳಲ್ಲ, ಅವಳ ಹತ್ರ ಮತ್ತೆ ಹೋಗಿ ಏನು ಫಲಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವಳ ದುಃಖನ ತೋಡ್ಕೊತಾ ಇರ್ತಾಳೆ.